ನಮಸ್ಕಾರ ಸ್ನೇಹಿತರೆ, ಕೆಲವು ದಿನಗಳಿಂದ ನಮ್ಮ ರಾಜ್ಯದಲ್ಲಿ ರೇಷನ್ ಕಾರ್ಡ್ಗಳ ಬಗ್ಗೆ ಅತಿ ಹೆಚ್ಚು ಚರ್ಚೆ ಆಗ್ತಿದೆ. ಎರಡು ರಾಜಕೀಯ ಪಕ್ಷಗಳು ಕೂಡ ಇವರು ಅವ್ರ ಮೇಲೆ, ಅವ್ರು ಇವ್ರ ಮೇಲೆ ಆ ಘಟನೆಗಳನ್ನ ತೆಗೆದು ಹಾಕ್ತಿದ್ದಾರೆ. ಆದರೆ ನಿಜವಾದ ವಾಸ್ತವ ಅಂಶ ಏನಿದೆ ಈ ರೇಷನ್ ಕಾರ್ಡ್ ವಿಚಾರದಲ್ಲಿ, ಯಾರು ಎಷ್ಟು ಕಾರ್ಡುಗಳನ್ನ ಸ್ಥಗಿತಗೊಳಿಸಿದ್ರು ಅದ್ರ ಬಗ್ಗೆ ಮಾಹಿತಿಯನ್ನ ನೀಡುವುದಾದ್ರೆ, ಕೇಂದ್ರ ಸರ್ಕಾರ ಒಟ್ಟು ದೇಶದಲ್ಲಿ ಐದು ಕೋಟಿಗೂ ಅಧಿಕ ರೇಷನ್ ಕಾರ್ಡುಗಳನ್ನ ಕ್ಯಾನ್ಸಲ್ ಮಾಡಿದೆ. ಕೇಂದ್ರ ಸರ್ಕಾರ ಈ ರೇಷನ್ ಕಾರ್ಡುಗಳನ್ನ ಪಡೆಯೋಕ್ಕೆ ಯಾವ ರೀತಿಯಾದಂತಹ ಮಾನದಂಡಗಳು ಇರಬೇಕು, ಯಾರು ಅದಕ್ಕೆ ಅರ್ಹರು ಅನ್ನೋದ್ರ ಬಗ್ಗೆ ಒಂದು ಗೈಡ್ಲೈನ್ಸ್ ಅನ್ನ ತಂದಿದೆ. ಸರ್ಕಾರಿ ಕೆಲಸದಲ್ಲಿ ಇರೋರಿಗೆ ರೇಷನ್ ಕಾರ್ಡ್ ಇಲ್ಲ, ಸಹಕಾರ ಬ್ಯಾಂಕ್ಗಳಲ್ಲಿ ನೌಕರಾಗಿರೋರಿಗೆ ರೇಷನ್ ಕಾರ್ಡ್ ಇಲ್ಲ, ನಿಗಮ ಮಂಡಳಿಯಲ್ಲಿ ಕೆಲಸ ಮಾಡೋರಿಗೆ ರೇಷನ್ ಕಾರ್ಡ್ಗಳಿಲ್ಲ. ಇದೆಲ್ಲ ಶ್ರೀಮಂತರಿಗೆ ಸಂಬಂಧಪಟ್ಟಂತ ವಿಚಾರ. ಬಡವರಿಗೆ ಯಾವ ರೀತಿಯಾದಂಥ ತೊಂದರೆಗಳು ಆಗ್ತಿದೆ ಅಂದ್ರೆ, ಉದಾಹರಣೆಗೆ ಒಬ್ಬರು ಮನೆ ಕಟ್ತಿರ್ತಾರೆ. ಮನೆ ಕಟ್ಟಬೇಕಾದ್ರೆ ಲೋನ್ ಬೇಕೇ ಬೇಕು. ಲೋನ್ಗೋಸ್ಕರ ಅವ್ರು ಏನು ಮಾಡ್ತಾರೆ, ಮಿನಿಮಮ್ ಸ್ಲ್ಯಾಬಲ್ಲಿ ಒಂದು ಮೂರು ವರ್ಷ I T ಕಟ್ಟಿ ಅವರು ಆ ಬ್ಯಾಂಕಿಗೆ ಅದನ್ನ ಸಲ್ಲಿಸಿರ್ತಾರೆ. ಆದರೆ ಕೇಂದ್ರ ಸರ್ಕಾರ ಏನ್ ಮಾಡ್ತಂದ್ರೆ, ಇವ್ರು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದೆ. ಅದೇ ರೀತಿ ವೈಟ್ ಬೋರ್ಡ್ ಕಾರ್ಗಳು ಇಟ್ಟಿರೋರ್ದು ಕೂಡ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಈಗ ಮೂವತ್ತು ಸಾವಿರ ರೂಪಾಯಿಗೆ ಒಂದು ಕಾರ್ ಬರುತ್ತೆ ಅಂತ ಅನ್ಕೊಳ್ಳಿ. ಆ ಮೂವತ್ತು ಸಾವಿರ ರೂಪಾಯಿ ಕಾರನ್ನು ತಗೊಂಡು ಅವ್ರ ಹೆಸರಿಗೆ ಅವರು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ಆ ಮೂವತ್ತು ಸಾವಿರ ರೂಪಾಯಿ ಕಾರ್ ಇಟ್ಟವರು ಕೂಡ ಈ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿರೋದೇ ವಿಪರ್ಯಾಸ ಸ್ನೇಹಿತರೆ. ಯಾರು ಮನೆ ಕಟ್ಟಕ್ಕೋಸ್ಕರ ಲೋನು ಪಡೆಯೋಕ್ಕಾಗಿ I ಟಿಗಳನ್ನ ಫೈಲ್ ಮಾಡಿರ್ತಾರೋ ಅಂತ ಕೇಸ್ಗಳನ್ನ ಸಪರೇಟ್ ಮಾಡಿ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಒಳಗೆ ಇರುವ ಕಾರುಗಳನ್ನ ಯಾರು ಬಳಸ್ತಾರೋ ಅಂಥವ್ರು ಕೂಡ ರೇಷನ್ ಕಾರ್ಡ್ ಕೊಡುವಂತ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ ಸ್ನೇಹಿತರೆ. ಸರ್ಕಾರದ ಮಾನದಂಡನೆಯ ಪ್ರಕಾರ ಒಬ್ಬ ವ್ಯಕ್ತಿ ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಒಳಗೆ ಸಂಪಾದನೆ ಮಾಡುವವರಿಗೆ, ಆದಾಯ ಇರೋರಿಗೆ ಬಿ ಪಿ ಎಲ್ ಕಾರ್ಡ್ ಪಡೆಯಬಹುದು ಅಂತ ಸರ್ಕಾರದ ನಿಯಮವೇ ಇದೆ. ರಾಜ್ಯ ಸರ್ಕಾರ ಹೇಳುವ ಪ್ರಕಾರ ನಾವು ಒಂದು ಲಕ್ಷದ ಎರಡು ಸಾವಿರದ ನಾನೂರ ಮೂವತ್ತೊಂಬತ್ತು ಕಾರ್ಡ್ಗಳನ್ನು ಮಾತ್ರ ಪರಿಷ್ಕರಣೆಗೆ ತಗೊಂಡಿದ್ದೇವೆ. ಅದರಲ್ಲಿ ತೊಂಬತ್ತೆಂಟು ಸಾವಿರಕ್ಕೂ ಅಧಿಕ ಕಾರ್ಡುಗಳು I T file ಮಾಡಿರುವಂತಹ ಕಾರ್ಡ್ಗಳೆಂದು ಗುರುತಿಸಿದ್ದೇವೆ ಅಂತ. ಅವರು ಯಾವ ಕಾರಣಕ್ಕೆ I T file ಮಾಡಿದ್ದಾರೆ ಅನ್ನುವುದನ್ನ ಸರ್ಕಾರ ಗಮನದಲ್ಲಿ ತಗೊಂಡು, ಅವ್ರು ಏನಾದರೂ ಮನೆ ಕಟ್ಟೋಕ್ಕೋಸ್ಕರ ಲೋನ್ಗೋಸ್ಕರ I T file ಮಾಡಿದ್ದಾರೆ ಅನ್ನೋದಾದ್ರೆ ಅಂತವ್ರಿಗೆ ಮರಳಿ ಕಾರ್ಡುಗಳನ್ನ ನೀಡಬೇಕು. ಯಾರ್ಯಾರಿಗೆ ಸರ್ಕಾರ ಕೊಡುವಂತ ಅಕ್ಕಿಯ ಅವಶ್ಯಕತೆ ಇಲ್ವೋ ನೂರರಲ್ಲಿ ಅರವತ್ತು ಪರ್ಸೆಂಟ್ಗೂ ಅಧಿಕ ಜನರು ಆ ಕಾರ್ಡ್ಗಳನ್ನ ಬಳಸಿದ್ದಾರೆ, ಆ ಅಕ್ಕಿಗಳನ್ನ ತಕೊಂಡು ಅವರು ಮಾರಾಟ ಮಾಡ್ತಿದ್ದಾರೆ ಅನ್ನುವ ವಿಚಾರವನ್ನ ನಾವೇ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಅದರ ಜೊತೆಗೆ ಯಾರ್ಯಾರಿಗೆ ನಿಜವಾಗಿಯೂ ಆ ಅಕ್ಕಿಗಳ ಅವಶ್ಯಕತೆ ಇದೆಯೋ ಅಂಥವ್ರಿಗೆ ಐವತ್ತು ಪರ್ಸೆಂಟ್ ಜನರಿಗೆ ನಮ್ಮ ರಾಜ್ಯದಲ್ಲಿ ಇನ್ನೂ ರೇಷನ್ ಕಾರ್ಡೇ ಸಿಗಲಿಲ್ಲ ಸ್ನೇಹಿತರೆ. ಅದ್ರ ಜೊತೆಗೆ ಯಾರ್ಯಾರು ಆ ಅಕ್ಕಿಗಳನ್ನ ಬಳಸ್ತಿದಾರೋ ಅಂಥವರ ಕಾರ್ಡ್ಗಳು ಕೂಡ ಇತ್ತೀಚೆಗೆ ರದ್ದಾಗಿರೋದು ಬೇಸರದ ಸಂಗತಿ ಸ್ನೇಹಿತರೆ. ಸರ್ಕಾರ ಈ ರೇಷನ್ ಕಾರ್ಡ್ಗಳಲ್ಲಿ ಇರುವಂಥ ಎಲ್ಲ ಗೊಂದಲಗಳನ್ನ ಬಗೆಹರಿಸಿ ಯಾರ್ಯಾರಿಗೆ ಅದರ ಅಗತ್ಯ ಇದೆಯೋ ಅಂಥವರಿಗೆ ರೇಷನ್ ಕಾರ್ಡ್ಗಳನ್ನ ಮರಳಿ ನೀಡಲಿ ಅನ್ನೋದೇ ನಮ್ಮ ಉದ್ದೇಶ. ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.